ಇವನೇನ್ ಸರ್, ಹುಚ್ಚು ನಾಯಿಯಂತೆ ಎಲ್ಲ ಲೀಡರ್ಸನ್ನು ಕಚ್ಚಕ್ಕೆ ಬರ್ತಾನೆ. ಆದರೆ ಇವನ ಬಗ್ಗೆ ಮಾತ್ರ ಯಾರೂ ಮಾತಾಡಬಾರ್ದು. ಇದು ಎಂಪಿ ಚುನಾವಣೆಯ ಪರಾಜಿತ ಅಭ್ಯರ್ಥಿ ಹಾಗೂ ಕಾಂಗ್ರೆಸ್ ಮುಖಂಡ ಲಕ್ಷ್ಮಣ್ ಗೌಡ ಮಾಜಿ ಸಂಸದರೊಬ್ಬರ ಬಗ್ಗೆ ಆಡಿದ ಮಾತು. 10 ವರ್ಷ ಅಧಿಕಾರ ನಡೆಸಿದ ಇವನಿಗೆ ಪಕ್ಷ ಯಾಕೆ ಟಿಕೆಟ್ ಕೊಟ್ಟಿಲ್ಲ ಎಂದು ಪ್ರಶ್ನಿಸಿದ ಲಕ್ಷ್ಮಣ್, ಇವನು ಮಾತ್ರ ಸಿಕ್ಕ ಸಿಕ್ಕವರನ್ನೆಲ್ಲ ಕಚ್ಚಬಹುದು, ನಾವು ಮಾತ್ರ ಇವನ ಬಗ್ಗೆ ಮಾತಾಡಬಾರ್ದಾ ಎಂದು ಪ್ರಶ್ನಿಸಿದರು. ಇವನ ಕರ್ಮಕಾಂಡ ಬಿಚ್ಚಿಟ್ರೆ ಪ್ರಜ್ವಲ್ಗಿಂತ ವರ್ಸ್ಟ್ ಆಗಿದೆ. ಪರ್ಮನೆಂಟ್ ಆಗಿ ಜೈಲಿನಲ್ಲಿ ಕೂರುವಷ್ಟಿದೆ. ಕೊಡಗಿನವರು ಇವನನ್ನ ಹತ್ರಕ್ಕೂ ಸೇರಿಸಲ್ಲ. ತನ್ನ ವಿರುದ್ಧ ಮಾತಾಡದಂತೆ ತಡೆಯಾಜ್ಞೆ ತಂದಿರುವ ನೀನು ಧೈರ್ಯವಿದ್ರೆ ದೂರು ನೀಡು, ನಿನ್ನ ಯೋಗ್ಯತೆಯನ್ನು ಬಿಚ್ಚಿಡ್ತೇನೆ ಎಂದು ಹಸಿ ಹಸಿಯಾಗಿಯೇ ಹೇಳಿದ ಲಕ್ಷ್ಮಣ್ ಗೌಡ, ಇವನು ಮುಂದೆ ಗ್ರಾಮ ಪಂಚಾಯಿತಿ ಎಲೆಕ್ಷನ್ಗೆ ನಿಂತರೂ ಅವನ ವಿರುದ್ಧ ಕಂಟೆಸ್ಟ್ ಮಾಡ್ತೀನಿ ಎಂದು ಸವಾಲು ಹಾಕಿದರು.
ಪಾಪ ಹತಾಶರಾಗಿ ಹುಚ್ಚಿಡ್ಕೊಂಡಿರುವಂಥ ಒಬ್ಬ ಮಾಜಿ ಸಂಸದ ಇಡೀ ರಾಜ್ಯದಲ್ಲಿ ಎಲ್ಲ ಲೀಡರ್ಸ್ಗಳನ್ನ ಹುಚ್ಚು ನಾಯಿ ಕಚ್ಚಿದಂಗೆ ಕಚ್ಚೋಂಥ ಕೆಲಸವನ್ನು ಮಾಡ್ತಾವನೆ. ಮೊನ್ನೆನೂ ಮೈಸೂರಲ್ಲಿ ಇವನು ಯೋಗ್ಯತೆ ಇದ್ದರೆ ಇವನಿಗೆ ಇಲ್ಲಿವರೆಗೆ ಮಾಧ್ಯಮದವರೆಗೆ ಯಾವತ್ತಾದ್ರೂ ನನಗೆ ಅವನಿಗೆ ಟಿಕೆಟ್ ಯಾಕೆ ತಪ್ಪಿತು ಅಂತ ಹೇಳುವಂಥ ಕೆಲಸವನ್ನು ಮಾಡಿದಾನ? ಇಲ್ಲ ಅವ್ರ ಪಕ್ಷದವರಾದರೂ ಹೇಳೋರ? ಟಿಕೆಟ್ ಎರಡು ಸರಿ ಗೆದ್ದವನಿಗೆ, 10 ವರ್ಷ MP ಆಗಿದ್ದವನಿಗೆ ಟಿಕೆಟ್ನ ಯಾಕೆ ನಿನಗೆ ಕೊಡಲಿಲ್ಲ, ಅದನ್ನು ಹೇಳಯ್ಯ ಫಸ್ಟು. ನೀ ಇವನು ಮಾತ್ರ ಊರವ್ರನ್ನೆಲ್ಲ ಬೈಬೋದಂತೆ, ಊರವ್ರನ್ನೆಲ್ಲ ಕಚ್ಬೋದಂತೆ, ಇವನ್ನ ಮಾತ್ರ ಯಾರೂ ಮಾತಾಡೋಂಗಿಲ್ಲ. ಇವನ ವಿರುದ್ಧ ಮಾತಾಡ್ತೀವಿ ಅನ್ನುವಂಥ ಉದ್ದೇಶದಿಂದ ಅವನು ಕೋರ್ಟ್ಗೆ ಹೋಗಿ ಸ್ಟೇ ತಂದವನೇ ನನ್ನ ವಿರುದ್ಧ. ಇವನ ಕರ್ಮಕಾಂಡ ನನ್ನ ಮೊಬೈಲಲ್ಲಿದೆ. ಈ ಕರ್ಮಕಾಂಡ ಬಿಚ್ಚಿದ್ರೆ ಆ ಪ್ರಜ್ವಲ್ ರೇವಣ್ಣ ಹೊರಟೋದ್ನಲ್ಲ ಒಳಗಡೆ, ಹಂಗೆ ಪರ್ಮನೆಂಟಾಗಿ ಹೊರಟೋತಾನೆ. ಅವನಿಗಿನ್ನ ವರ್ಸ್ಟ್ ಆಗಿದೆ ಒಂದು ಬ್ಯಾಕ್ಗ್ರೌಂಡು, ಅಂಥ ವರ್ಸ್ಟ್ ಥರ್ಡ್ ರೇಟೆಡ್ ಪರ್ಸನ್. ಇಂಥವ್ರನ್ನ ಕಚ್ಚಕ್ಕೆ ಹುಚ್ಚು ನಾಯಿ ಥರ, ಕಜ್ಜಿ ನಾಯಿಗಳ ಥರ ಓಡಾಡೋಕ್ಕೆ BJPಯವ್ರು ಬಿಟ್ಟವ್ರೆ. ಇವನು ಎಲ್ಲೂ ರೆಸ್ಪೆಕ್ಟ್ ಇಲ್ಲ. ಮಡಿಕೇರಿಗೆ ಬರ್ತಾನೆ, BJP ಕಚೇರಿಗೆ ಹೋಗಿ ಮಾತಾಡ್ತಾನ, BJP ಮುಖಂಡರುಗಳ ಜೊತೆ ಮಾತಾಡ್ತಾನೆ. ಅಲ್ಲಿಗೆ ಮೈಸೂರಲ್ಲಂತೂ BJP ಕಚೇರಿಗೆ ಸೇರಿಸಲ್ಲ ಇವನ್ನ. ಬೀದಿಲಿ ನಿಂತ್ಕೊಂಡು ಮಾತಾಡ್ತಾನೆ. ಬೀದಿಲಿ ನಿಂತ್ಕೊಂಡು ಮಾತಾಡಿದ್ರೆ ವಿಟ್ಟಂಡ ಸ್ಟೇಟ್ ಮಾಡ್ಕೊಂಡು ಓಡ್ತಾನೆ. ನನಗೆ ನಾನು ಹೇಳಿದ್ದೀನಿ, ನೀನು ಸ್ಟೇ ವೆಕೇಟ್ ಮಾಡಿಸಪ್ಪ, ನೀನು ಯೋಗ್ಯತೆ ಏನು ಅನ್ನುವಂಥದ್ದು ನಾವು ಹೇಳ್ತೀವಿ ಅಂತ. ಅದು ಬಿಟ್ಬಿಟ್ಟು ಮೊಬೈಲಲ್ಲಿ ಬಿಡುಗಡೆ ಮಾಡಲಿ, ಬಿಡುಗಡೆ ಮಾಡಲಿ, ಮೊಬೈಲಲ್ಲಿ ಅವ್ರ ಫ್ಯಾಮಿಲಿ ಇದೆಯಾ, ನನ್ನ ಫ್ಯಾಮಿಲಿ ಬಗ್ಗೆ ಮಾತಾಡ್ತಾನೆ ಅವನು, ಥರ್ಡ್ ರೇಟೆಡ್ ಫೆಲೋ. ಇವನ ಥರ ಇವನ್ನ ಹೆಂಡ್ತಿನೇ ತಂಗಿ ಅಂತ ಹೇಳಿ ಮೂಡಾದಲ್ಲಿ ಸೈಟ್ ತಗೊಂಡಿರಲಿಲ್ಲ ನಾವು. ನಮ್ಮ ಫ್ಯಾಮಿಲಿ ಬಗ್ಗೆ ಮಾತಾಡುವಂಥದ್ದಕ್ಕೆ ಇವನಿಗೆ ಯೋಗ್ಯತೆ ಏನಿದೆ? ಚಾಲೆಂಜ್ ನಾವು ಕರಿತೀವಿ, ಬರಲಿ, ರಾಜಕೀಯವಾಗಿ ಮಾತಾಡಲಿ. ವೈಯಕ್ತಿಕವಾದ ವಿಚಾರಗಳನ್ನು ವೈಯಕ್ತಿಕವಾಗಿ ತೆಗೆದುಕೊಂಡು ಹೋಗುವಂಥದ್ದು, ವೈಯಕ್ತಿಕವಾದ ದೂರುವಂಥ ಕೆಲಸವನ್ನು ಯಾಕೆ ಮಾಡ್ತಾ ಇದ್ದಾನೆ, ಅದನ್ನು ಹೇಳಬೇಕು.
ಕೋರ್ಟಲ್ಲಿ ಈಗ?
ಕೋರ್ಟಲ್ಲಿ ಕೆಲವು ವಿಚಾರಗಳಿಗೆ ಮಾತಾಡಬಾರ್ದು ಅಂತ ಎಲೆಕ್ಷನ್ ಟೈಮಲ್ಲಿ ತಂದಂಥ ಒಂದು ಸ್ಟೇ ಸರ್ ಅದು. 2 ವರ್ಷ, 1.5 ವರ್ಷ ಆಯಿತು, ಎರಡು ಎರಡು ಸರ್.
ಅವ್ರು ಹೇಳಿದ್ರು ಇನ್ನೂ ಕೂಡ ಅದು ಇದೆ, ಅದು ಕೂಡ ಮಾತಾಡ್ತಿದ್ದಾರೆ ಅಂತ ಹೇಳುವಂಥದ್ದು.
ಒಂದೂವರೆ. ಅದೇ. ಏನು ಸಾಯೋವರೆಗೂ ಇರುತ್ತಾ? ಅವನು ಮಾತ್ರ ಎಲ್ಲರ ಬಗ್ಗೆನೂ ಮಾತಾಡ್ಬೋದಾ? ಖರ್ಗೆ ಅವ್ರನ್ನೂ ಬೈತಾನೆ, ಮಲ್ಲಿಕಾರ್ಜುನ ಖರ್ಗೆ ಅವ್ರನ್ನ ಬೈತಾನೆ, ಪ್ರಿಯಾಂಕಾ ಖರ್ಗೆ ಅವ್ರನ್ನೂ ಬೈತಾನೆ, ಅನಿಲ್ ಚಿಕ್ಕಮಾದು ಬೈತಾನೆ, ಮುಸ್ಲಿಂ ಸಮುದಾಯದವ್ರನ್ನೂ ಬೈತಾನೆ, DK ಶಿವಕುಮಾರ್ನ ಬೈತಾನೆ, ರಾಹುಲ್ ಗಾಂಧಿನ ಬೈತಾನೆ, ಸಿದ್ದರಾಮಯ್ಯನವ್ರನ್ನ ಬೈತಾನೆ, ಎಲ್ಲ ದಾರಿ ಉದ್ದಕ್ಕೂ ಸಂತೋಷ್ ಲಾಡ್ ಬೈತಾರೆ, ಆ ಪ್ರದೀಪ್ ಈಶ್ವರನ್ನ ಎಲ್ಲರನ್ನೂ ಬೈಯುವಂಥ ಕೆಲಸ. ಇವನ್ನ ಮಾತ್ರ ಯಾರು ಬೈಯಂಗಿಲ್ವಂತೆ, ಇವನ್ನ ಮಾತ್ರ ಯಾರು ಕೇಳಂಗಿಲ್ವಂತೆ, ಪ್ರಶ್ನೆ ಮಾಡಂಗಿಲ್ವಂತೆ. ಹೆಂಗಿದೆ ನೋಡಿ ಇವನ್ ಕತೆ, ರೈಟ್? ಇವನು ಮಾತ್ರ ಊರವ್ರಿಗೆಲ್ಲ ಬೈಬೋದು.
ಬಟ್ ಅವರು ಕಂಟೆಂಪ್ಟ್ ಆಫ್ ಕೋರ್ಟ್ ಆಗುತ್ತೆ.
ಸರ್, ಕಂಟೆಂಪ್ಟ್ ಆಫ್ ಕೋರ್ಟ್ ಆಗುತ್ತೆ, ಹಾಗಾಗಿ ನಾನು.
ಕಂಟೆಂಪ್ಟ್ ಮೂವ್ ಮಾಡಕ್ಕೆ ಹೇಳಿ ಸರ್. ನನಗೆ ಫ್ರೀಡಮ್ ಆಫ್ ಸ್ಪೀಚ್ ಇದೆ. ನನಗೆ ಅವನು ಮಾತ್ರ ನನ್ನ ಬಗ್ಗೆ ಏನು ಬೇಕಾದ್ರೂ ಮಾತಾಡ್ಬೋದು, ನಾನು ಮಾತ್ರ ಅವನ ಬಗ್ಗೆ ಏನು ಮಾತಾಡೋಂಗಿಲ್ಲ ಅಂದರೆ ಅವ್ನು ಇಂಥವ್ರಿಗೂ ಯಾಕೆ ಕೂತ್ಕೊಂಡು ಕಂಟೆಂಪ್ಟ್ ಮೂವ್ ಮಾಡಕ್ಕೆ ಹೇಳಿ, ಕೋರ್ಟಲ್ಲಿ ನಾವು ಉತ್ತರ ಕೊಡ್ತೀವಿ.